ಬಡಗಲುಂಡಿ ಗ್ರಾಮ, ಕೇರ್ಗಳಿ ಸರ್ವೆ ನಂಬರು, ಬೋಗಾದಿ ಪಂಚಾಯಿತಿ. ನೋಡಿ, ಏನು ಒಂದು ಒಂಬತ್ತು ಕುಂಟೆ ಕೆರೆ ಇದೆ, ಎಲ್ಲ ಮುಚ್ಚೋಗಿದೆ. ಇಲ್ಲಿರೋದೇ ಒಂದು ಅರ್ಧ ಮುಕ್ಕಾಲು ಕುಂಟೆ ಕೆರೆ ಥರ ಕಾಣ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಸುದ್ದಿ ಒಂದು ಚಾನಲಲ್ಲಿ ಇದನ್ನು ಪ್ರಚಾರ ಮಾಡಿದರು, ಕೆರೆ ಮುಚ್ಚೋಗಿದೆ, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರೂ ಕ್ರಮ ತಗೋತಾ ಇಲ್ಲ ಅಂತ. ಈ ಸುದ್ದಿನ ನಾವು ನೋಡಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಕಳೆದ ಹದಿನೈದು ದಿನದಲ್ಲಿ ಮನವಿ ಮಾಡಿದ್ವಿ. ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಕೆರೆ ಕಟ್ಟೆಗಳಿವೆ ಅಷ್ಟು ಕೆರೆಕಟ್ಟೆಗಳನ್ನ ಹೂಳೆತ್ತಿಸ್ಬೇಕು, ಅದನ್ನು ಗೊತ್ತುಪಡಿಸಬೇಕು, ಸರ್ಕಾರದ ಸುಪರ್ದಿಗೆ ವಹಿಸ್ಕೋಬೇಕು, ಅದು ಅಭಿವೃದ್ಧಿ ಪಡಿಸ್ಬೇಕು ಅಂತ ನಾವು ಮನವಿ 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 ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ತಹಸೀಲ್ದಾರ್ ಅವರು ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ವಿ ಎ ಸರ್ವೆ ಅಧಿಕಾರಿಗಳೆಲ್ಲ ಬಂದು ಸರ್ವೆ ಮಾಡಿದ್ದಾರೆ. ಒತ್ತುವರಿ ಆಗಿಲ್ಲ, ಕೆರೆ ಎಲ್ಲ ಮುಚ್ಚೋಗಿದೆ. ನಾವೀಗ ಗುರ್ತುಪಡಿಸಿದ್ವಿ, ಇದನ್ನ ಪಟ್ಟಣ ಪಂಚಾಯತಿಗೆ, ಬೋಗಾದಿ ಪಟ್ಟಣ ಪಂಚಾಯತಿಗೆ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಬೋಗಾದಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಈ ಕೆರೆ ಏನಿವತ್ತು ಗೊತ್ತುಪಡಿಸಿ ಒಂದು ಗುರುತು ಮಾಡಿದ್ದಾರೆ. ಇದನ್ನು ಸಂಬಂಧಪಟ್ಟಾಗೆ ತುತ್ ಸುತ್ತ ಕಾಂಪೌಂಡು ತಂತಿ ಬೇಲಿನ ಹಾಕಿ ಕೆರೆ ಹೂಳೆತ್ತಿಸುವುದ್ರ ಮೂಲಕ ಕೆರೆ ಪಕ್ಕ ನೋಡಿ, ಇಲ್ಲ ಕೆರೆ ಪಕ್ಕ ಸುಮಾರು ಹದಿನೈದು ಅಡಿ ರಾಜಕಾಲುವೆ ಇದೆ. ರಾಜಕಾಲುವೆನೂ ನಾನು ನಾವು ಯಾವುದೇ ಕಾರಣಕ್ಕೂ ಒತ್ತುವರಿ ಹಾಕಕ್ಕೆ ಬಿಡಲ್ಲ, ನಾವು ಇದನ್ನ ಗೊತ್ತುಪಡಿಸ್ತೀವಿ ಅಂತ ವಿ ಎ ಅಧಿಕಾರಿಗಳು ಹೇಳಿದ್ದಾರೆ. ನಮಗೆ ತುಂಬ ಸಂತೋಷ. ಇವತ್ತು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಸುತ್ತ ತಂತಿ ಅದನ್ನು ಬಂದೋಬಸ್ತ್ ಮಾಡಿ ಅದನ್ನು ಹೂಳೆತ್ತಿಸುವುದ್ರ ಮೂಲಕ ನೀರು ತುಂಬಿಸ್ಬೇಕು. ಪ್ರಾಣಿ ಪಕ್ಷಿಗಳಿಗೆ ಕೆ ನಾವು ಮಾರ್ಗದರ್ಶಕರಾಗಿರ್ಬೇಕು. ಪ್ರಾಣಿ ಪಕ್ಷಿಗಳು ನೀರು ಕುಡಿಯೋದಕ್ಕೆ, ವಾಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ನಾಡಿನ ಜನತೆಯ ಪರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಮಹೇಶ್ರವ್ರಿಗೆ ಮತ್ತು ಉಪ ತಹಸೀಲ್ದಾರ್ ಲಿಂಗಣ್ಣವ್ರಿಗೆ, ವಿ ಎ ಆದಂಥ ಅಮರೇಶ್ ಅವ್ರಿಗೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇವೆ. ಇದೇ ರೀತಿ ಮೈಸೂರಲ್ಲಿ ಎಷ್ಟು ಕೆರೆ ಕಟ್ಟೆಗಳು ಆಕ್ರಮಿಸ್ಕೊಂಡಿದ್ದಾರೆ, ಇಲ್ಲ ಮುಚ್ಚೋಗಿದೆ, ಈ ಕೂಡಲೇ ಜಾಗೃತರಾಗಿ ಕೆರೆ ಕಟ್ಟೆಗಳ ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿಗೋಸ್ಕರ ಮುಂದಾಗಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಮೇಲ್ಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡೋದ್ರ ಮೂಲಕ ನಮ್ಮ ಹೃದಯಪೂರ್ವಕ ನಮನಗಳನ್ನು ತಿಳಿಸ್ತೇವೆ.